ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗಾಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ ಅಂತ ಹೇಳುತ್ತಾ ಆ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿಗೆ ನಮಸ್ಕರಿಸುತ್ತಾ ಎಲ್ಲ ವೀಕ್ಷಕರ ಮೇಲೆ ನಮ್ಮ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿ ಆಶೀರ್ವಾದ ನಿಮ್ಮ ಮೇಲೆ ಇರಲಂತ ತಿಳಿಸುತ್ತಾ, ಅದಲ್ಲದೆ ಇವತ್ತಿನ ವಿಡಿಯೋ ಮಾಡುವ ಕಾರಣವೇನಪ್ಪಾ ಅಂತಂದರೆ ಒಂದು ವಶೀಕರಣ. ಯಾವ ಥರಪ್ಪ ವಶೀಕರಣ ಅಂತಂದರೆ, ವಶೀಕರಣ ಅಂದರೆ ನಾನಾ ವಿಧಿಯಾದ ಒಂದು ವಶೀಕರಣ ಇರ್ತದ. ಅದು ಯಾವ ರೀತಿಯಪ್ಪ ಅಂತಂದರೆ, ಒಂದು ಗಂಡ ಹೆಂಡತಿ ಚೆನ್ನಾಗಿ ಜೀವನ ಮಾಡ್ತಿರ್ತಾರ. ಆ ಗಂಡ ಹೆಂಡ್ತಿನ ಚೆನ್ನಾಗಿ ನೋಡ್ಕೊಂತಿರ್ಲಿಲ್ಲ, ಬೇರೆಯವ್ರ ಸವಾಸ ಮಾಡಿದ್ನಪ್ಪ ಅಂತಂದರೆ ಅನಿವಾರ್ಯ ನಾವು ವಶೀಕರಣ ಮಾಡ್ಕೊಲೇಬೇಕು ಗಂಡನ. ಇಲ್ಲ ಅಂದರೆ ಮಂದಿ ಪಾಲಾಗಿಬಿಡ್ತಾನೆ ಅಂಬೋದೊಂದು ಭಯ ಇರ್ತದ ಆ ಹೆಣ್ಮಕ್ಳಿಗೆ. ಹಂಗಾಗಿಬಿಟ್ಟು ವಶೀಕರಣ ಮಾಡ್ಕೋಬೇಕಾಗ್ತದ. ಅದಕ್ಕೆ ವಶೀಕರಣ ಯೂಸ್ ಆಗ್ತದೆ. ಶಿಕ್ಷಕರು ವಶೀಕರಣ ಮಾಡ್ಕೊಂಥದ್ದು ಅದು ಧರ್ಮನೂ ಅಲ್ಲ, ನಮ್ಮ ಸಂಪ್ರದಾಯನೂ ಅಲ್ಲ. ಶಿಕ್ಷಕ ಹೆಣ್ಮಕ್ಳಿಗೆ ಆ ಥರ ಎಲ್ಲ ಮಾಡೋಕ್ಕೆ ಯೂಸ್ ಮಾಡ್ಕೋಬಾರ್ದು. ಆ ರೀತಿ ನಾವು ಕೊಡಬಾರ್ದು. ಕೊಟ್ಟರೆ ಅಧರ್ಮ ದಾರಿ ಆಗ್ತದ. ಈ ಥರ ಏನಾದರೂ ಸುಳ್ಳು ಹೇಳಿ ತಗೊಂಡು ಕೇಸಿ ಮಂದಿ ಹೆಣ್ಮಕ್ಳಿಗೆ ಏನಾದರೂ ಅದು ವಶೀಕರಣಕ್ಕೆ ಏನಾದರೂ ಯೂಸ್ ಮಾಡ್ಕೊಂಡ್ರೆ ಅವ್ರ ಕೈ ಕಾಲು ಬೀಳ್ತದ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀವಿ. ಅದಲ್ಲದೆ ಈ ವಶೀಕರಣ ಅಂದ್ರಪ್ಪ ಅಂತಂದರೆ, ಗಂಡ ಹೆಂಡ್ತಿನೂ ಗಂಡನ ಜೊತೆ ಕರೆಕ್ಟಾಗಿ ಸೆಟ್ ಆಗ್ತಾ ಇಲ್ಲ, ಮತ್ತು ಇನ್ನೊಬ್ಬನು ಸಾವಾಸ ಮಾಡಿ ಕೇಸಿ ಕೆಟ್ಟೋಗಿದ್ದಾಳೆ, ಆಕಿನ ಯಾವ ಥರ ನಾವು ಕಂಟ್ರೋಲ್ ತಗೋಬೇಕು, ಯಾವ ಥರ ವಶೀಕರಣ ಮಾಡ್ಕೋಬೇಕೆಂಬುದೇ ಒಂದು ಉದ್ದೇಶವಾದ ಒಂದು ವಿಡಿಯೋ. ಅದಕ್ಕೆ ಒಂದು ತಾಯ್ತ ಮಾಡಬೇಕಾಗ್ತದ, ತಾಯ್ತ ಮುಖಾಂತರನೂ ಮಾಡಬೇಕಾಗ್ತದ, ಮತ್ತು ಪುಡಿ ಕೊಡಬೇಕಾಗ್ತದ. ಈ ವಶೀಕರಣದ ಒಂದು ತಪ್ಪಲನ್ನು ಆ ತಾಯ್ತದೊಳಗೆ ಹಾಕಿದ್ರೆ ಮಾತ್ರನೇ ಕೆಲಸ ಮಾಡ್ತದ. ಅದು ಕಂಪಲ್ಸರಿ ಒಂದು ವಶೀಕರಣಕ್ಕೆ ಬೇಕಾಗ್ತದ. ಅದು ತಾಯ್ತದೊಳಗೆ ಹಾಕಿದ್ರೆ ಕೆಲಸ ಮಾಡ್ತದ. ಬರೀ ಯಂತ್ರ ಮಾಡಿದ್ರೆ ಕೆಲಸ, ಯಂತ್ರ ಬರೆದ್ರೆ ಕೆಲಸ ಮಾಡಲ್ಲ. ಅದ್ರ ಜೊತೆಗೆ ಒಂದು ವಶೀಕರಣ ತಪ್ಪಲ ಬೇಕು, ವಶೀಕರಣದ ಒಂದು ಗಿಡ ಬೇಕು. ವಶೀಕರಣ ಗಿಡ ಇಲ್ಲದೆ ಯಾವುದೋ ಒಂದು ಕೆಲಸ ಮಾಡೋದಿಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಅದು ಯಾವ ಗಿಡ ಯಾವ ಥರ ಇದೆ ಪಡ್ತಿದ್ದೀನಿ. ಬನ್ನಿ, ಮರಳು ಮಾತಂಗಿ ಅಂತ ಈ ಗಿಡದ ಹೆಸರು ನೋಡಿ ಯಾವ ಥರ ಇದೆ ಮರಳು ಮಾತಂಗಿ. ಮರಳು ಮಾತಂಗಿ ಗಿಡ ಇದು. ಇದನ್ನು ತಾಯ್ತದ ಹಾಕಿ ಹಾಕಿಬಿಟ್ರೆ ಸಾಕು, ಫಸ್ಟ್ ಕ್ಲಾಸ್ ಆಗಿ ವಶೀಕರಣ ಮಾಡ್ತದ. ಈ ಗಿಡಲೇಶಿನೇ ಪ್ರತಿಯೊಂದು ವಶೀಕರಣ ಮಾಡ್ಬೋದು. ಈ ಥರ ಬರ್ತದ ಮರಳು ಮಾತಂಗಿ. ಇದ್ರೊಳಗಡೆ ಎರಡು ಬೀಜ ಹಿಂಗೆ ಹತ್ಕೊಂಡಿರ್ತಾವ. ಇದ್ರೊಳಗಡೆ ಎರಡು ಬೀಜ ಯಾವ ಥರ ಇರ್ತದಪ್ಪ ಅಂತಂದರೆ, ಎರಡು ಬೀಜ ಈ ಥರ ಎತ್ಕೊಂಡಿರ್ತಾವ. ಈ ಥರ ಇದ್ರನ್ನೇ ಮಾತ್ರನೇ ಗಂಡ ಹೆಂಡತಿ ವಶೀಕರಣ ಮಾಡಿ ಕೊಡ್ತದೆ. ಇವೆರಡು ಎತ್ಕೊಂಡಿರ್ಬೇಕು ಈ ಬೀಜದೊಳಗಡೆ, ಇಲ್ಲಾಂದ್ರೆ ವಶೀಕರಣದ ಗಿಡ ಆಗಿರೋದ್ರಲ್ಲಿ ಇದು ಬೇರೆ ಡೂಪ್ಲಿಕೇಟ್ ಇರ್ತಾವ. ಈ ಬೆಂಗಳೂರು, ಮೈಸೂರು, ದಾವಣಗೆರೆ ಆ ಕಡೆಲ್ಲ ವಶೀಕರಣದ ಒಂದು ಮರಳು ಮಾತಂಗಿ ಅಂದ್ರೆ ಶಿವಲಿಂಗ ಗಿಡದ ಬೀಜ ತೋರಿಸ್ತಾರ. ಶಿವಲಿಂಗ ಗಿಡದ ಬೀಜ ತೋರಿಸ್ತಾರ, ಅದೆಲ್ಲ ಸುಳ್ಳು. ಕರೆಕ್ಟಾಗಿ ಮರಳು ಮಾತಂಗಿ ಗಿಡ ಅಂದ್ರೆ ಇದು ಈ ತರ ಬರ್ತದೆ ಎಲೆ. ಆ ಕಡೆ ಎಲ್ಲ ಶಿವಲಿಂಗ ಗಿಡಕ್ಕೇ ಮರಳು ಮಾತಂಗಿ ಅಂತಾರ, ಅದೆಲ್ಲ ಸುಳ್ಳು. ಇದು ನಿಜವಾದ ಮರಳು ಮಾತಂಗಿ, ನಿಜವಾದ ಒಂದು ಕೆಲಸ ಮಾಡ್ತದ. ಇದನ್ನ ತಾಯ್ತದೊಳಗೆ ಹಾಕಿಬಿಟ್ರೆ ಪ್ರತಿಯೊಂದು ವಶೀಕರಣ ಮಾಡ್ತದ, ಫ್ಯಾಮಿಲಿ ವಶೀಕರಣ ಮಾಡ್ತದ, ಗಂಡನ ವಶೀಕರಣ ಮಾಡ್ತದ, ಹೆಂಡತಿನ ವಶೀಕರಣ ಮಾಡ್ತದ, ಪ್ರತಿಯೊಂದನ್ನು ವಶೀಕರಣ ಮಾಡಿ ಕೊಡ್ತದ ಈ ಮರಳು ಮಾತಂಗಿ. ಇದೇ ಮರಳು ಮಾತಂಗಿನೇ ಶಿವಲಿಂಗ ಬೀಜ ತೋರಿಸ್ಬಿಟ್ಟು ಅದು ಮರಳು ಮಾತಂಗಿ ಅಂತಾರ, ಅಲ್ಲ, ಅದು ನಿಜವಾದ ಮರಳು ಮಾತಂಗಿ ಅಂದ್ರೆ ಇದೇ ಗಿಡ. ಈ ಗಿಡನೇ ಮರಳು ಮಾತಂಗಿ. ಒಂದು ಶಿವಲಿಂಗದ ಬೀಜ ತೋರಿಸ್ಬಿಟ್ಟು ಇದು ಮರಳು ಮಾತಂಗಿ ಅಂತ ಎಲ್ಲ ಗಂಧಿಕೆ ಅಂಗಡಿಯಾಗನು ಕೊಡ್ತಾರ. ಎಲ್ಲ ಈ ತರ ಕೆಲಸ ಮಾಡೋರು ಒಯ್ದ್ಬಿಟ್ಟು ಇದೇ ಮರಳು ಮಾತಂಗಿ ಅಂತ ತಾಯ್ತದಾಗ ಹಾಕ್ತಾರ, ವಶೀಕರಣ ಪುಡಿ ಕೊಡ್ತಾರ, ಎಲ್ಲ ಕೊಡ್ತಾರ. ಕೆಲಸನೇ ಆಗಲ್ಲ ಅದು. ಯಾಕಂದ್ರೆ ಅದು ಮರಳು ಮಾತಂಗಿನೇ ಅಲ್ಲ ನಮ್ಮ ಪ್ರಕಾರ. ನಾವು ಪಕ್ಕ ಸಂಶೋಧನೆ ಮಾಡಿ ಪ್ರತಿಯೊಬ್ಬರಿಗೆ ಕೊಟ್ಟು ನೋಡಿದೀವಿ ಮಾತಂಗಿ. ಇದು ಈ ತರ ಇರ್ತದೆ ಮರಳು ಮಾತಂಗಿ. ಇದು ಒರಿಜಿನಲ್ ಮರಳು ಮಾತಂಗಿ. ಅದು ಶಿವಲಿಂಗದ ಬೀಜ ಏನೈತಲ್ಲ ಅದು ಡೂಪ್ಲಿಕೇಟ್ ಅದು. ಇದೇ ನಿಜವಾದ ಮರಳು ಮಾತಂಗಿ ಅಂತ ಹೇಳಕ್ ಇಷ್ಟಪಡ್ತಿದ್ದೀನಿ. ಈ ಮರಳು ಮಾತಂಗಿನ ತಾಯ್ತದೊಳಗನ ಹಾಕ್ಬೋದು, ಹೊಟ್ಟೆ ಒಳಗಡೆ ಪುಡಿಯಾಗಿನೂ ಕೊಡ್ಬೋದು. ಇವರಿಂದ ಕಲಿಸಿನೂ ಈ ಪುಡಿನೂ ಕೊಟ್ರು ಆತದ. ಇದರದ್ದು ಎಲೆ ಸಣ್ಣದ ರಸ ಕೊಟ್ರು ವಶೀಕರಣ ಆಗ್ತದ, ಗಂಡನ ವಶೀಕರಣ ಆಗ್ತದ, ಹೆಂಡತಿ ವಶೀಕರಣ ನಾನ ಆಗ್ತದ. ಮತ್ತೆ ಇದನ್ನ ತಾಯ್ತದ ಹಾಕಿಬಿಟ್ಟು ಅವರಿಗೆ ಒಂದು ಪೂಜೆ ಮಾಡಕ್ಕೆ ಹಚ್ಚಿದ್ರೂ ವಶೀಕರಣ ಆಗ್ತದ. ಈ ಮರಳ ಮಾತಂಗಿ ಗಿಡದ ಪವರ್ ಅಂತದ್ದು ಎಲ್ಲ ರೀತಿಯ ವಶೀಕರಣ ಆತಂತ ಹೇಳಕ್ಕೂ ಇಷ್ಟಪಡ್ತಿದ್ದೀನಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ. ಪ್ರತಿಯೊಂದು ಗಿಡನ ನಿಮ್ಮ ಮುಂದೆ ತಂದಿಡ್ತೀನಿ ಅಂತ ಹೇಳುತ್ತಾ ಪ್ರತಿಯೊಂದೂ ನಮ್ಮ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಈ ಗಿಡಕ್ಕೆ ಇದು ಕರೆಕ್ಟ್ ಮರಳು ಮಾತಂಗಿ ಅಂತ ನಾನು ತೋರಿಸಿದ್ದೀನಿ. ನೀವು ಯಾರಾದ್ರೂ ಗೊತ್ತಿದ್ರೆ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ನೀವು ತಿಳಿಸಿ. ಪ್ರತಿಯೊಬ್ಬರಿಗೆ ನಮ್ಮ ಚಾನಲ್ನ ಲೈಕ್ ಶೇರ್ ಮಾಡಿ, ವೇಗ ವೇಗವಾಗಿ ಬೆಳೆಸಿ ಅಂತ ಹೇಳ್ತಾ ಜೈ ಕಾಳಿಕ ಮಾತೆ.
ಇವಳೆ ನೋಡು ನಮ್ಮ ತಾಯಿ, ಯಾವ್ರೆ ಕೊಟ್ಟ ಶಕ್ತಿಯು, ಊರಿಗೆಲ್ಲ ಕಾವಲಾಗಿ ನಮ್ಮನೆಲ್ಲ ಹೊರೆವಳು. ವಜ್ರ ಬಲ್ಲಾಳ ರಾಯ, ಸೋಗೆ ಬಲ್ಲಾಳ ರಾಯ, ಕತ್ತಿಗಲೆ ಬಿತ್ತಿ ಹೋದ ವಂಶಾದವನು. ಈ ಸೀಮೆಗೆ ಶಿವ ನೀಡಿದ ವರವೋ. ಈ.